Hi hello welcome back to Arathi Home Kitchen channel. ಇವತ್ತು ನಾನು instant sabudana nuggets ನ ಹೇಗ್ ಮಾಡುದು ಅಂತ ಹೇಳ್ತಾ ಇದ್ದೀನಿ. ಸಾಬುದಾನವನ್ನ ನೆನೆಸ್ಬೇಕಾಗಿಲ್ಲ, ಇದಕ್ಕೆ ಯಾವುದೇ ಎಣ್ಣೆ ಬೇಕಾಗೂ ಇಲ್ಲ, ಸಾತ್ವಿಕವಾದ ಆಹಾರವಾಗಿದೆ. ಕೂಡಲೇ ನಾವು ಪಟಾಪಟ್ ಮಾಡಬಹುದು, ತುಂಬಾ ರುಚಿಯಾಗಿರುತ್ತೆ ತಿನ್ಲಿಕ್ಕೂ. ಈ ರೆಸಿಪಿಗೆ ಯಾವುದೇ ಸೋಡಾವನ್ನಾಗಿ ನಾವು ಉಪಯೋಗಿಸಿಲ್ಲ. ಇದು ಸೇಮ್ ಟು ಸೇಮ್ ಇಡ್ಲಿ ತರನೇ ಸಾಫ್ಟ್ ಆಗಿರುತ್ತದೆ. ಈ ರೆಸಿಪಿ ಜೊತೆಗೆ ನಾನು ಇದಕ್ಕೆ ಸೀಬೆಕಾಯಿ ಚಟ್ನಿನ ಇದಕ್ಕೆ ನಾನು ಮಾಡಿದ್ದೀನಿ. ಇದು ತುಂಬಾ ಚೆನ್ನಾಗಿರುತ್ತೆ ಈ ರೆಸಿಪಿ. ಚೂರು ಎಣ್ಣೆ ಉಪಯೋಗಿಸದೆ ಇದು ಉಪಹಾರ ಮಾಡುವಂತವರಿಗೆ, ವ್ರತದಲ್ಲಿರುವವರಿಗೆ, ಡಯಟ್ ಪ್ಲಾನ್ ಇರುವವರಿಗೆ ಈ ರೆಸಿಪಿ ತುಂಬಾ ಒಳ್ಳೆಯದು. ಮೊದಲನೇದಾಗಿ ನಾನು ಏನ್ ಮಾಡ್ತೀನಿ, ಒಂದು ಬಾಣಲಿನ ಕಾಯಿಸ್ಕೊಂಡು ಅದಕ್ಕೆ ಒಂದ್ ಸ್ವಲ್ಪ ಒಂದೇ ಮೂರರಿಂದ ನಾಲ್ಕು ಚಮಚದಷ್ಟು ಕಡಲೆ ಬೀಜನ ಹಾಕಿ ಹುರ್ಕೊಳ್ತಾ ಇದ್ದೀನಿ. ಒಂದ್ ಸ್ವಲ್ಪ ಸಿಪ್ಪೆ ಒಂಚೂರು ಬಿಡುವವರೆಗೆ ಇದನ್ನ ಹುರ್ಕೊಳ್ಬೇಕು. ನಂತರ ನಾವು ಏನ್ ಮಾಡ್ಬೇಕಂದ್ರೆ ಇದನ್ನ ಒಂದು ಬಿಸಿನ ಆದ್ಮೇಲೆ ಇದನ್ನೆಲ್ಲ ತಕ್ಕೊಳ್ಬೇಕು. ತಕೊಂಡು ಅದೇ ಬಾಣ್ಲಿಗೆ ನಾನು ಏನ್ ಮಾಡ್ತೇನೆ, ಒಂದು ಬೌಲ್ ದೊಡ್ಡ ಬೌಲ್ ಒಂದ್ ಬೌಲ್ ಅಷ್ಟು ಸಾಬಕ್ಕಿನ ಹುರ್ಕೊಳ್ತಾ ಇದ್ದೀನಿ. ಹೆಚ್ಚಿಗೆ ಬೇಡ, ಒಂದ್ ಐದ್ ನಿಮಿಷದ ಒಳಗೆ ಸಣ್ಣ ಉರಿಲಿಟ್ಟು ಹುರ್ಕೊಂಡ್ರೆ ಸಾಕು. ಇದನ್ನ ಯಾಕೆ ಹುರ್ಕೊಳ್ಬೇಕಂತ ಹೇಳಿದ್ರೆ ಇದು ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಬೇಕಾಗುತ್ತದೆ ಮಿಕ್ಸಿಲಿ, ಅದಕ್ಕೋಸ್ಕರ. ನಂತರ ನಾನು ಏನ್ ಮಾಡಿದ್ದೀನಿ, ಆ ಸಾಬುದಾನ ಜೊತೆಗೆ ನಾವು ಹುರ್ಕೊಂಡಿದ್ದೀವಲ್ಲ ಶೇಂಗಾ ಬೀಜನ ಸಿಪ್ಪೆ ತೆಗೆದು ಅದನ್ನು ಹಾಕಿ ಒಂದೆರಡು ನಿಮಿಷ ಹುರ್ಕೊಂಡು ತಣ್ಣದ ನಂತರ ನಾನು ಮಿಕ್ಸಿ ಜಾರ್ಗೆ ಹಾಕಿ ಹರ್ಕೊಳ್ತಾ ಇದ್ದೀನಿ. ಈ ರೀತಿ ಗರ್ಗರಿಯಾಗಿ ಹರ್ಕೊಳ್ಬೇಕು, ಗಂಧ ಚೆನ್ನಾಗಿ ಮಾಡ್ಕೊಳ್ಬಾರ್ದು, ಈ ರೀತಿ ಗರ್ಗರಿಯಾಗಿರ್ಬೇಕು. ನಂತರ ಇದನ್ನೆಲ್ಲ ಮಿಕ್ಸ್ ಮಾಡ್ಕೋಬೇಕು. ನಾನೇನ್ ಮಾಡ್ತಿದ್ದೀನಿ, ಮೊದಲು ಆ ಮಿಕ್ಸಿ ಹಾಕಿ ಅದಕ್ಕೆ ನಾನು ಮೆಣಸಿನಕಾಳು ನಾವು ಕುಟ್ಟಿರೋದು ಒಂದ್ ಟೇಬಲ್ ಸ್ಪೂನ್ ಅಷ್ಟು. ನಂತರ ನಾನು ಅವಲಕ್ಕಿನ ಮಿಕ್ಸಿಲಿ ಒಂದ್ ಬೌಲ್ ಅಷ್ಟು ಪುಡಿ ಮಾಡ್ಕೊಂಡಿದ್ದೀನಿ. ನಂತರ ಒಂದ್ ಕ್ಯಾರೆಟ್ ಅನ್ನ ಗೆಳ್ತನ ತುರ್ದು ಹಾಕಿದ್ದೀನಿ ಒಂದ್ ಬೌಲ್ ಅಷ್ಟು. ಒಂದು ಮೂರು ಆಲೂಗಡ್ಡೆನ ತುರ್ದು ಹಾಕಿದ್ದೀನಿ ಗಂಟುಗಳಿಲ್ದೆ ಇರೋ ಹಾಗೆ. ನಂತರ ಕೊತ್ತಂಬರಿ ಸೊಪ್ಪು ಒಂದ್ ಟೇಬಲ್ ಸ್ಪೂನ್ ಅಷ್ಟು, ಶುಂಠಿನ ಈ ರೀತಿ ತುರ್ದು ಹಾಕಿದ್ದೀನಿ. ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಇವನ್ನೆಲ್ಲ ಹಾಕಿ ನಂತರ ಜೀರಿಗೆ ಒಂದ್ ಚಮಚದಷ್ಟು ಹಾಕ್ತಾ ಇದ್ದೀನಿ. ನಂತರ ಸಕ್ಕರೆ ಒಂದ್ ಕಾಲ್ ಟೇಬಲ್ ಸ್ಪೂನ್ ಅಷ್ಟು ಹಾಕ್ತಾ ಇದ್ದೀನಿ. ಇದನ್ನೆಲ್ಲ ಹಾಕಿ ಚೆನ್ನಾಗಿ ಕಲ್ಸ್ಕೊಳ್ಬೇಕು. ಸ್ವಲ್ಪ ಇದಕ್ಕೆ ನಾನು ಸ್ವಲ್ಪ ನೀರನ್ನು ಉಪಯೋಗಿಸ್ಕೊಳ್ತಾ ಇದ್ದೀನಿ ನೋಡಿ. ನಂತರ ಇದಕ್ಕೆ ಕಾಯಿ ಹಾಕ್ತಾ ಇದ್ದೀನಿ. ನಾನು ಎರಡು ಟೇಬಲ್ ಸ್ಪೂನ್ ಅಷ್ಟು ಕಾಯಿ ಹಾಕ್ತಾ ಇದ್ದೀನಿ. ಕಾಯಿ ಹಾಕಿದ್ರೆ ಇದು ತುಂಬಾ ಟೇಸ್ಟ್ ಬರುತ್ತೆ, ಅದಕ್ಕಾಗಿ ಕಾಯಿನ ಹಾಕಬೇಕು. ನಾನು ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಈ ಪೇಸ್ಟ್ ಅನ್ನ ಚೆನ್ನಾಗಿ ಕಲ್ಸ್ಕೊಳ್ತಾ ಇದ್ದೀನಿ. ಇದು ಸಾಫ್ಟ್ ಆಗುವವರೆಗೆ, ಈ ರೀತಿ ಸಾಫ್ಟ್ ಆಗುವವರೆಗೆ ಕಲ್ಸ್ಕೊಳ್ಬೇಕು ನೋಡಿ. ಈ ರೀತಿ ನಾನು ಏನ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ಒಂದೊಂದೇ nuggets ನ ತಯಾರು ಮಾಡ್ಕೊಳ್ತಾ ಇದ್ದೀನಿ. ಸಾಬುದಾನದು ಚಿಕ್ಕ ಚಿಕ್ಕದಾಗಿ ಈ ರೀತಿ ಎಲ್ಲ ಒಂದೊಂದೇ ಮಾಡ್ಕೊಳ್ಬೇಕು ಸಾಫ್ಟ್ ಆಗಿ ನೋಡಿ. ಈ ರೀತಿ ಒಂದೊಂದನ್ನೇ ಹೀಗೆ ಮಾಡ್ಕೊಂಡು ನೋಡಿ.
ಇದೆಲ್ಲ ವ್ರತಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ಬೆಳಿಗ್ಗೆ ಹೊತ್ತಿಗೆ ವ್ರತ ಮಾಡೋರಿಗೆ ಇದಕ್ಕೆ ಆರೋಗ್ಯಕ್ಕೆಲ್ಲ ತುಂಬಾ ಒಳ್ಳೇದು ಮತ್ತು ಡಯಟ್ ಪ್ಲಾನ್ ಅಲ್ಲಿ ಇರೋರಿಗೂ ಇದು ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ಒಂದೊಂದನ್ನೇ ಈ ರೀತಿ ಮಾಡಿ ನಾನೇನ್ ಮಾಡ್ತಾ ಇದ್ದೀನಿ, ಗುಳಿಗೆಗಳು ಮಾಡ್ಕೊಂಡು ಈ ರೀತಿ ಉದ್ದುದ್ದ ಮಾಡಿ nuggets ತರಾನೇ ಮಾಡ್ಕೊಳ್ತೀನಿ. ಇದನ್ನ ಬೇಕಾದ್ರೆ ಚಪ್ಪಟೆಯಾಗೂ ಮಾಡ್ಕೊಳ್ಬೋದು. ನಾನು ಆದ್ರೆ ಈ ರೀತಿ ಉದ್ದುದ್ದ ಮಾಡಿ ಇದನ್ನ ಏನ್ ಮಾಡ್ತಾ ಇದ್ದೀನಿ, ರೌಂಡ್ ಶೇಪ್ಗಿಂತ ಉದ್ದ ಮಾಡ್ತಾ ಇದ್ದೀನಿ. ನೋಡಿ, ಈಗೆಲ್ಲ ನಾನು ತಯಾರು ಮಾಡ್ಕೊಂಡಿದ್ದೀನಿ. ಈ ರೀತಿ ಒಂದು ಪ್ಲೇಟಲ್ಲಿ ಹಾಕಿಟ್ಕೊಂಡಿದ್ದೀನಿ. ನಾನು ಒಂದು ಕಾ ಕಾವಲಿನ ಇಟ್ಟು, ಬಾಣಲಿನ ಇಟ್ಟು, ಅದಕ್ಕೆ ಒಂದು ಸ್ಟ್ಯಾಂಡ್ ಅನ್ನ ಇಟ್ಟು, ಅದಕ್ಕೆ ಸ್ವಲ್ಪ ನೀರು ಹಾಕಿ ನಾನು ಕುದಿ ಬರ್ಸ್ತೇನೆ. ಕುದಿ ಬರೋ ತನಕ ನಾನು ಮಾಡ್ಬೇಕು ಅಂದ್ರೆ ಪ್ಲೇಟಿಗೆ ಎಣ್ಣೆ ಹಾಕೊಂಡು ಒಂದು ಚಮಚದಷ್ಟು ಎಣ್ಣೆ ಹಾಕೊಂಡು ಅದನ್ನೆಲ್ಲ ಹಚ್ಚಬೇಕು. ಯಾಕಂದ್ರೆ ಇದು ಹಿಡಿದೆ ಅಂಟ್ಕೊಳ್ಬಾರ್ದಂತ ನಗೆಟ್ಸ್ಗಳೆಲ್ಲ, ಸಾಬುದಾನ ನಗೆಟ್ಸ್ಗಳೆಲ್ಲ. ಅದಕ್ಕಾಗಿ ನಾನು ಅದ್ರ ಮೇಲೆ ಒಂದೊಂದನ್ನೇ ಈಗ ಇಡ್ತಾ ಇದ್ದೀನಿ. ನೀರ್ ಕಾದ ನಂತರ ಇದನ್ನೆಲ್ಲ ಹಾಕಬೇಕು. ಹಾಕಿ ಒಂದು ಹತ್ತರಿಂದ ಹದಿನೈದು ನಿಮಿಷದವರೆಗೆ ಮುಚ್ಚಿಟ್ಟು ಸಣ್ಣ ಉರಿಯಲ್ಲಿ ಒಂದು ಹದಿನೈದು ನಿಮಿಷದವರೆಗೆ ಬೇಯಿಸ್ಬೇಕು. ನೋಡಿ, ಈಗ ನಾವು ಈಗ ಅದು ಕುದಿ ಬರ್ಲಿ ತನಕ ನಾವು ಇವಾಗ ಸೀಬೆಕಾಯಿ ಚಟ್ನಿ ಮಾಡ್ಕೊ. ಈಗ ನಾನು ಇಷ್ಟು ದೊಡ್ಡ ಒಂದು ಸೀಬೆಕಾಯಿನ ತಗೊಂಡಿದ್ದೀನಿ. ಇದನ್ನ ಕಟ್ ಮಾಡಿ ಪೀಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇದನ್ನೆಲ್ಲ ಪೀಸ್ ಮಾಡ್ಕೊಂಡ ನಂತರ ನಾನು ಒಂದು ಸೀಬೆಕಾಯಿನ ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೀನಿ. ನಂತರ ಒಂದು ಹಸಿ ಶುಂಠಿ ಒಂದು ಇಂಚು, ಒಂದು ಹಸಿ ಮೆಣಸು ಹಾಕ್ತಾ ಇದ್ದೀನಿ. ನಂತರ ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾ ಇದ್ದೀನಿ ಸ್ವಲ್ಪ. ನಂತರ ಇದಕ್ಕೆ ನಂತರ ಇದಕ್ಕೆ ನಾನು ಒಂದು ಚಮಚದಷ್ಟು ಜೀರಿಗೆ ಹಾಕಿದ್ದೀನಿ. ನಂತರ ಲಾಸ್ಟಿಂದಾಗಿ ಲಿಂಬು ಹಿಂಡುತ್ತಾ ಇದ್ದೀನಿ. ಎಲ್ಲ ಹಾಕಿ ಉಪ್ಪು ಹಾಕಬೇಕು ರುಚಿಗೆ. ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ನಾನು ಉಪ್ಪು ಹಾಕಿದ್ದೀನಿ. ನಂತರ ಲಾಸ್ಟಿಗೆ ಐಸ್ ಕ್ಯೂಬ್ ಹಾಕ್ತಾ ಇದ್ದೀನಿ. ಐಸ್ ಕ್ಯೂಬ್ ಹಾಕೋದ್ರಿಂದ ಬಣ್ಣ ಹಾಗೆ ಇರುತ್ತೆ, ಹಸಿರು ಬಣ್ಣದಲ್ಲೇ ಇರುತ್ತದೆ, ಬಣ್ಣ ಚೇಂಜ್ ಆಗಲ್ಲ. ನೋಡಿ, ಈ ರೀತಿ ನಾನು ಏನು ಮಾಡಿದ್ದೇನೆ ಅಂತ ಹೇಳಿದ್ರೆ ಇದನ್ನ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಈಗ ಸೀಬೆಕಾಯಿ ಚಟ್ನಿ ರೆಡಿಯಾಗಿದೆ. ಈ ರೀತಿ ನೋಡಿ ಎಷ್ಟು ಚೆನ್ನಾಗಾಗಿದೆ ಸೀಬೆಕಾಯಿ ಚಟ್ನಿ, ತುಂಬಾ ಚೆನ್ನಾಗಿರುತ್ತೆ ಇದು. ನಂತರ ನಾನು ಏನ್ ಮಾಡ್ತೀನಿ, ಈಗ ಹದಿನೈದು ನಿಮಿಷ ನಂತರ ತೆಗಿತಾ ಇದ್ದೀನಿ. ಇದು ಅಂತ sabudane nuggets ನೋಡಿ, ಇದು ಎಷ್ಟೊಂದು ಸ್ಪಂಜ್ ಆಗಿದೆ, ಸ್ಪಂಜ್ ತರ ಬಂದಿದೆ ನೋಡಿ, ಎಷ್ಟೊಂದು ಬೆಂದಿದೆ. ಈಗ ಈ ರೀತಿ ನಾವು ಒಂದೊಂದೇ ತೆಗೆದು ತೋರಿಸ್ತಾ ಇದೀನಿ ನೋಡಿ. ಈ ರೀತಿ ಎಲ್ಲ ಕ್ಯಾರೆಟ್, ಕೊತ್ತಂಬರಿ ಸೊಪ್ಪು, ಜೀರಿಗೆ ಎಲ್ಲ ಕಾಣುತ್ತೆ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಕಾಯೆಲ್ಲ ಹಾಕಿರೋದ್ರಿಂದ ಇದು ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಈಗ ನಾನು ಇದನ್ನ ಬಂದ್ ಮಾಡಿ ಕೆಳಗಿಳಿಸ್ತಾ ಇದ್ದೀನಿ. ವ್ರತಗಳಲ್ಲಿ ಉಪವಾಸ ಮಾಡೋರಿಗೆ ಇದು ತುಂಬಾ ಒಳ್ಳೇದು. ಈ ತರ ಮಾಡ್ಕೊಂಡ್ ತಿಂದ್ರೆ ಹೆಲ್ದಿ, ಆರೋಗ್ಯವಾಗೂ ಇರುತ್ತೆ, ಚೆನ್ನಾಗಿರುತ್ತೆ ರೆಸಿಪಿ. ನೋಡಿ, ಇದನ್ನ ನಾನು ಈಗ ಸೀಬೆಕಾಯಿ ಚಟ್ನಿ ಜೊತೆಗೆ ಸರ್ವ್ ಮಾಡ್ತಾ ಇದ್ದೀನಿ. ಈಗ ಇದು ಇದು ಮಾಡ್ತಾ ನೋಡಿ, ಈ ಸ್ಪಂಜ್ ಆ ತರ ಈ ರೀತಿ ನೋಡಿ ಸಾಫ್ಟ್ ಆಗಿದೆ, ಇಡ್ಲಿ ತರನೇ ಇದೆ, ತುಂಬಾ ಸಾಫ್ಟ್ ಆಗಿ ಬರುತ್ತೆ ಈ ರೆಸಿಪಿ. nuggets ತುಂಬಾ ಚೆನ್ನಾಗಿ ಬಂದಿದೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ ಈ ರೆಸಿಪಿ ಹೇಗಾಗಿದೆ ಅಂತ ನನಗೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ.